ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗೆ. ಇವತ್ತ ನಿಮ್ಗ ಬ್ಯಾಸರ ಹಾಗೂ ಸಿಟ್ಟ ಎರಡೂ ಬರೋ ಒಂದು ಸುದ್ದಿ ಹೇಳಕ್ ಹೊಂಟೀವಿ. ವಿಡಿಯೋ ಕೊನೆ ತನಕ ನೋಡ್ರಿ, ಹಂಗ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಬ್ಯಾಸರ ವಿಷಯ ಏನಂದ್ರ, ನಮ್ ರಾಜಕಾರಣಿಗಳು ಭಕ್ತಿ ಭಂಡಾರಿ ಬಸವಣ್ಣನವರ ಹೆಸರನ್ನ ಭಾಷಣಕ್ಕಷ್ಟೇ ಬಳಸ್ತಾರ, ಆದ್ರ ಅವ್ರ ಮೇಲೆ ಕಿಂಚಿತ್ತು ಗೌರವ ಇಲ್ಲ ನೋಡ್ರಿ. ಯಾಕಿ ಮಾತ್ ಹೇಳಾತೀನಿ ಅಂದ್ರ, 12ನೇ ಶತಮಾನದಾಗ ಬಂದ ಬಸವಣ್ಣವರ ಅನುಭವ ಮಂಟಪ ಕಲ್ಪನೆನ ಇನ್ನೂವರೆಗೂ ನಮ್ ರಾಜಕಾರಣಿಗಳು ನಿರ್ಮಾಣ ಮಾಡಿಲ್ಲ ನೋಡ್ರಿ. ಚುನಾವಣೆದಾಗ ಬಸವಣ್ಣವ್ರ ಹೆಸರೇಳಿ ಗೆದ್ದು ಕೋಟಿ ಕೋಟಿ ರೂಪಾಯಿ ಮನೆ ಕಟ್ಟಿಸ್ಕೊಳ್ಳೋರು ಅನುಭವ ಮಂಟಪ ಕಟ್ಟೋಕ್ ಮಾತ್ರ ದುಡ್ಡಿಲ್ಲ ಅಂತಾರ ನೋಡ್ರಿ.
ಅನುಭವ ಮಂಟಪಕ್ಕೆ ಅನುದಾನ ಕೊರತೆಯೇ? 2 ವರ್ಷದಲ್ಲಿ 100 ಕೋಟಿ ಮಾತ್ರ ಬಿಡುಗಡೆ. ಬಸವಣ್ಣನವರ ಕರ್ಮಭೂಮಿ ಬೀದರ್ನ ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಅನುಭವ ಮಂಟಪ ರಾಜ್ಯದ ವಿವಿಧೆಡೆಯಿಂದ ಬರುವ ಬಸವ ಭಕ್ತರಿಗೆ ನಿರಾಸೆ. ಎಸ್, ಅನುಭವ ಮಂಟಪ ನಿರ್ಮಾಣಕ್ಕೆ ಅನುದಾನದ ಕೊರತೆ ಕಾಡಿದೆಯಾ ಅನ್ನೋ ಮಾತು ಕೇಳಿ ಬರ್ತಿದೆ. ಕಾಂಗ್ರೆಸ್ ಸರ್ಕಾರ ಅನುದಾನ ಬಿಡುಗಡೆ ಮಾಡದೆ ಬಸವ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತ ಶಾಸಕ ಶರಣು ಸಲಗಾರ್ ಕಿಡಿಕಾರಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಆಧುನಿಕ ಅನುಭವ ಮಂಟಪದ ಭೂಮಿ ಪೂಜೆಯಾಗಿತ್ತು. ಆಗ ಸರ್ಕಾರ 200 ಕೋಟಿ ರೂಪಾಯಿ ಅನುದಾನ ಅನುಭವ ಮಂಟಪದ ಕಾಮಗಾರಿಗೆ ಬಿಡುಗಡೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳೇ ಕಳೆದಿದೆ. ಆದರೂ ಸರ್ಕಾರ ಮಾತ್ರ 100 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ನೋಡಿದ್ರೇನ್, ಹಿಂದಿನ ಸರ್ಕಾರ ಅನುಭವ ಮಂಟಪ ಕಟ್ಟೋಕೆ ಅನುದಾನ ಬಿಡುಗಡೆ ಮಾಡಿ ಶಂಕುಸ್ಥಾಪನೆ ಮಾಡಿತ್ತು. ಆದ್ರೆ ಈಗಿನ ಸರ್ಕಾರ ಮಾತ್ರ ದುಡ್ಡು ಕೊಡದೆ ಕಾಮಗಾರಿ ಅರ್ಧಕ್ ನಿಂತೈತ್ ನೋಡ್ರಿ.
ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿದ್ರು.
ಸಿಎಂ ಸಿದ್ದರಾಮಯ್ಯ ಅವರೇ, ಬಸವಣ್ಣ ಅವ್ರ ವಚನ ಹೇಳ್ತೀರಿ ಖರೆ, ಆದ್ರ ಅನುಭವ ಮಂಟಪಕ್ಕೆ ಅನುದಾನ ಕೊಡೋಕ್ ಏನ್ ದಾರಿ ಆಗೈತ್ ನಿಮ್ಗೆ? ಅಲ್ರಿ, ಬೀದಿ ನಾಯಿಗ್ ಬಿರಿಯಾನಿ ಹಾಕಕ ನಿಮ್ ಸರ್ಕಾರದ ಬಳಿ ದುಡ್ಡೈತಿ, ಉರ್ದು ಶಾಲೆಗಳಿಗ ಮದ್ರಸಾಗಳಿಗೆ ಕೊಡೋಕೆ ನಿಮ್ ಸರ್ಕಾರದ ಬಳಿ ದುಡ್ಡೈತಿ, ಆದ್ರ ಅನುಭವ ಮಂಟಪಕ್ ಕೊಡೋಕ್ ಮಾತ್ರ ದುಡ್ಡಿಲ್ಲ. ನಿಮಗಂದ ಏನ್ ಪ್ರಯೋಜನ ಇಲ್ಲ, ನಿಮ್ಮನ್ನ ಆರಿಸಿದ್ ಮಂದಿಗ್ ಬೈಬೇಕ್ ನೋಡ್ರಿ. ನಮ್ ಕಲ್ಯಾಣ ಕಿತ್ತೂರ್ ಮಂದಿನ ಆಳಿದವರೆಲ್ಲ ಹಿಂಗ. ನಮ್ ನಾಡಿನ ಅಸ್ಮಿತೆಯಾದ ಬಸವಾದಿ ಶರಣರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ ನೋಡ್ರಿ. ಅನುಭವ ಮಂಟಪ ನಿರ್ಮಾಣಕ್ಕೆ ದುಡ್ಡು ಕೊಡದಿ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಂಗ ಎಲ್ಲಾ ನಮ್ ಕಿತ್ತೂರ್ ಕಲ್ಯಾಣ ಮಂದಿಗೆ ಈ ವಿಡಿಯೋ ಶೇರ್ ಮಾಡ್ರಿ.